Good morning, ಶುಭೋದಯ. ಇವತ್ತು ಧನುರ್ಮಾಸದ ದಿನ. ಆ್ಯಸ್ ಯೂಶ್ವಲ್ ಸೇಮ್ ಟೈಮಲ್ಲಿ ಎದ್ದಿದ್ದೀನಿ. ನಮ್ಮನೇಲಿರೋ ಫಿಶ್ ಟ್ಯಾಂಕ್ಗಳಲ್ಲಿ ಇರೋ ಮೀನುಗಳು ಕೂಡ ಎದ್ದು ಓಡಾಡ್ತಾ ಇದ್ದಾವೆ. ಸೊ ಅದ್ರ ಜೊತೆ ನಾನು ರೀಸೆಂಟಾಗಿ ಒಂದು ಗಿಡನ ತೊಗೊಂಬಂದಿದ್ದೆ, ಅದ್ರಲ್ಲಿ ಫುಲ್ ಮೊಗ್ಗಳಿತ್ತು, ಅದೆಲ್ಲ ಕೂಡ ಬಿಡ್ಲಿಕ್ಕೆ ಶುರು ಆಗ್ತಾಯಿದೆ. ಹೂಗಳನ್ನ ನೋಡ್ತಿದ್ರೆ ಒಂಥರ ಖುಷಿ ಅನಿಸುತ್ತೆ. ಅವು ಎಷ್ಟು ಚೆನ್ನಾಗಿ ಅರಳಿರುತ್ತೆ, ಮತ್ತು ಎಷ್ಟು ಕಲರ್ ಆಗಿರ್ಬೋದು, ಒಳ್ಳೆ ಕಲರ್ ಇರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಆ ವಿಡಿಯೋನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಧನುರ್ಮಾಸದ ಒಂಬತ್ತರಿಂದ ಹತ್ತನೇ ದಿನದ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇತ್ತೀಚೆಗೆ ಎಷ್ಟೋ ಅಂದರೆ ಅದೇ ರಂಗೋಲಿಗಳು, ಅದೇ ಪ್ರಸಾದ, ಅದೇ ಅಡುಗೆ ವಿಡಿಯೋನ ಮಾಡಬೇಕಾಗತ್ತೆ ಅಂತೇಳಿ ನಾನೇ ಸ್ವಲ್ಪ ಟೂ ಡೇಸ್ ಒನ್ಸ್ ಆ ರೀತಿ ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡು. ಸೊ ಇವಾಗ ಬಂದು morning five five o'clock ಆಗಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಗೆ ಬಂದು ಚಿಕ್ಕದಾಗಿ ಹಾಕಿ ಸೊ ಬೇರೆ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಇವಾಗಂತೂ ಅವರೆಕಾಯಿ ಸೀಸನ್ನು, ಅವರೆಕಾಯಿ, ಹಸಿ ಬಟಾಣಿ, ತೊಗರಿಕಾಯಿ ಈ ರೀತಿ ಸೀಸನ್ಗಳಂತೂ ಎಲ್ಲರ ಮನೆಗಳಲ್ಲೂ ಫುಲ್ ಕೆಲಸ ಇರುತ್ತೆ. ಅದನ್ನು ಬಿಡಿಸೋದಾಗಿರ್ಬೋದು, ಅದನ್ನು ಇತ್ಕಿಸೋದಾಗಿರ್ಬೋದು, ಅದರಿಂದ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳನ್ನ ಮಾಡೋದಾಗಿರ್ಬೋದು. ಸೊ ಹಾಗಾಗಿ ನಾನು ಇವಾಗ ಸ್ವಲ್ಪ ಬೇಗ ಎದ್ದೋಳೋದ್ರಿಂದ ನನಗೂ ಕೂಡ ಅವರೆಕಾಯಿನ ಬಿಡಿಸ್ಕೊಳ್ಳಿಕ್ಕೆ ಮತ್ತು ಅದನ್ನು ಇತ್ತಿಕ್ಸೋದಕ್ಕೆ ಎಲ್ಲದಕ್ಕೂ ಕೂಡ ತುಂಬಾ ಟೈಮ್ ಸಿಗುತ್ತೆ. ಸೊ ನಮ್ಮ ಮನೆಯಲ್ಲಿ ನಾವು ತೋಟದಲ್ಲೇ ಬೆಳೆದಿರೋದ್ರಿಂದ ನಮ್ಮಮ್ಮ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದರು. ಸೊ ಹಾಗಾಗಿ ಬೆಳಗ್ಗೆ ಎದ್ದೋಳೋದ್ರಿಂದ ತುಂಬಾ ಈಸಿಯಾಗಿ ಎಲ್ಲ ಕೆಲಸನೂ ಮಾಡ್ಕೊಂಡಿರ್ತೀನಿ. ಅಂದರೆ ಬೆಳಗ್ಗೆ ಬಿಡಿಸಿ ಇಟ್ಟು ನೆನೆಸಿಟ್ಟು ಹೋದರೆ ಸಂಜೆ ಬಂದಮೇಲೆ ಅದನ್ನ ಇತ್ಕಿಸ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಸೊ ಹೀಗೆ ಕೆಲಸ ಅಂತಂದಮೇಲೆ ಎಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಬ್ಯಾಲೆನ್ಸ್ ಮಾಡಬೇಕು ಅಂತಂದರೆ ಅದರದ್ದೇ ಆದಂಥ ಒಂದು ಎನರ್ಜಿ ಕೂಡ ಬೇಕಾಗುತ್ತೆ. ಹಾಗೆ ನಾವು ಎಲ್ಲ ಕೆಲಸನೂ ಮಾಡ್ಕೋಬೇಕು ಅಂತಲೇ ನಮ್ಮ ಮೈಂಡ್ಸೆಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಕೆಲಸನ ಮುಗಿಸ್ಬೇಕು ಇಲ್ಲ ಯಾವುದೇ ಒಂದು ಕೆಲಸನ ಮಾಡಬೇಕು ಅಂತಂದರೆ ಫಸ್ಟು ಮೆಂಟಲಿ ನಾವು ರೆಡಿಯಾಗಿರಬೇಕು. ಏಕೆಂದರೆ ಪ್ರತಿದಿನ ಇಷ್ಟು ಕೆಲಸನ ನಾನು ಮಾಡೇ ಮಾಡ್ತೀನಿ, ಇಷ್ಟು ಕೆಲಸ ನನ್ನಿಂದ ಆಗೇ ಆಗುತ್ತೆ, ಇದು ನನ್ನ ಕೆಲಸ, ನಾನಲ್ಲದೆ ಬೇರೆ ಇನ್ಯಾರೂ ಕೂಡ ಕಂಪ್ಲೀಟ್ ಮಾಡಲ್ಲ ಅನ್ನುವಂಥದ್ದಿದ್ದರೆ ಅದು ಖಂಡಿತ ಆಗುತ್ತೆ. ಸೊ ಇವತ್ತಿನ ರೆಸಿಪಿ ಏನಂತಂದರೆ ನಾನೊಂದು ಸೊ ಈಸಿಯಾಗಿ ಹಾಗೆ ಟೇಸ್ಟಿಯಾಗಿ ಅಂತಲೇ ಹೇಳ್ಬೋದು, ಕಮ್ಮಿ ಇಂಗ್ರೀಡಿಯೆಂಟಲ್ಲಿ ಒಂದು ಸಾಂಬಾರು ರೆಸಿಪಿನೂ ಕೂಡ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಪ್ಲೀಸ್ ಕೊನೆಯವರೆಗೂ ಮಿಸ್ ಮಾಡದೆ ನನ್ನ ಚಾನಲ್ನ ನೋಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಯಾರೆಲ್ಲ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಅಮ್ಮನ ಮನೆ ಅಂತಂದರೆ ನೆನಪಾಗೋದು, ಮಗಳ ಮನೆಗೆ ಬರುವಾಗ ಇಲ್ಲ ಅವ್ರನ್ನ ಕಳಿಸುವಾಗ ಏನಿರುತ್ತೋ ಎಲ್ಲವನ್ನು ಕಳಿಸ್ಕೊಡೋದಾಗಿರ್ಬೋದು, ಇಲ್ಲ ಎಲ್ಲವನ್ನು ತರುವಂಥದ್ದು ಅನ್ನೋದು ಎಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ಸೊ ಹಾಗಾಗಿ ನಮ್ಮ ಮನೆಯಿಂದ ಅಕ್ಕಿ ಆಗಿರ್ಬೋದು, ತೆಂಗಿನಕಾಯಿ, ಈ ರೀತಿ ಕಾಳುಗಳು ಎಲ್ಲವೂ ರೀತಿ ಎಲ್ಲವನ್ನು ಕೂಡ ಪಾಪ ನಮ್ಮಮ್ಮ ನನಗೆ ಮನೆಯಿಂದ ಊರಿಂದ ಕೊಟ್ಟು ಕಳಿಸ್ತಾರೆ.
ಸೊ ಇವತ್ತು ಬೆಳಿಗ್ಗೆನೇ ಬೇಗ ಇದ್ದಿದ್ದರಿಂದ ತುಂಬಾ ಟೈಮ್ ಇತ್ತು. ಸೊ ಹಾಗಾಗಿ ಬಂದು ಸಾಂಬಾರೆಲ್ಲ ಮಾಡಿಟ್ರೆ ಈವ್ನಿಂಗ್ ಸ್ವಲ್ಪ ಈಸಿ ಆಗುತ್ತೆ ಅಂತೇಳಿ ಟೈಮ್ ಇತ್ತು ಅಂತ ಇವಾಗಲೇ ಸಾಂಬಾರೆಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇದಂತೂ ಸಾಂಬಾರು ಇವಾಗಿನ ಸೀಸನಲ್ಲಿ ಹಸಿಕಾಯಿ ಎಲ್ಲ ಜಾಸ್ತಿ ಆಯಿತು ಅಂತಂದರೆ ಸೊಪ್ಪಾಗಿರ್ಬೋದು, ತರಕಾರಿಗಳಾಗಿರ್ಬೋದು ರೇಟ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇವತ್ತು ಪಾಲಕ್ ಸೊಪ್ಪನ್ನ ನಾನು ತೊಗೊಂಬಂದಿದ್ದೆ. ಸೊ ಹಾಗಾಗಿ ಇವತ್ತು ಪಾಲಕ್ ಸೊಪ್ಪಿನಿಂದ ಒಂದು ಮಸೊಪ್ಪು ಮಾಡ್ತಾಯಿದ್ದೀನಿ. ಇದು ಅನ್ನಕ್ಕಾಗಿರಲಿ ಮುದ್ದೆಗಾಗಿರಲಿ ಎಲ್ಲದಕ್ಕೂ ಕೂಡ ಒಳ್ಳೆ ಕಾಂಬಿ. ಅದ್ರ ಜೊತೆ ನಾನು ಈ ಒಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆ ಅಂತಂದರೆ ನಮ್ಮ ಜೀವನದಲ್ಲಿ ತುಂಬ ಜನ ಇರ್ತಾರೆ, ಆದರೆ ಈ ರೀತಿ ಜನಗಳನ್ನ ನೀವು ಯಾವತ್ತೂ ನಂಬಲಿಕ್ಕೆ ಹೋಗಬೇಡಿ. ಏನಂತಂದರೆ ನಮ್ಮಿಂದನೇ ಹೆಲ್ಪ್ ತೊಗೊಂಡು ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡುವಂತಹ ಜನಗಳು ಕೂಡ ಇರ್ತಾರೆ. ನೀವು ಏನೇ ಮಾಡಿರಿ ಅವ್ರಿಗೆ, ನೀವು ಏನೇ ಒಳ್ಳೆಯದನ್ನು ಮಾಡಿರಿ, ಆದರೆ ಅವ್ರಿಗೆ ಅದು ಬೇಕಾಗಿರೋದಿಲ್ಲ. ಸೊ ಅವ್ರಿಗೆ ನಿಮ್ಮ ಹತ್ರ ಇರೋ ಹೆಲ್ಪೆಲ್ಲ ತೊಗೊಂಡು ನಿಮ್ಮನ್ನು ಯೂಸ್ ಮಾಡಿಕೊಂಡು ನೀವು ಇಲ್ಲದೇ ಇದ್ದಾಗ ಕೆಟ್ಟದಾಗಿ ಮಾತಾಡೋದು, ಇಲ್ಲ ನೀವು ಮಾಡುವಂಥ ಕೆಲಸಕ್ಕೆ ಅಡ್ಡಿ ಮಾಡೋದು, ಈ ರೀತಿಯಾಗಿರೋ ಜನಗಳು ನಮ್ಮ ಸುತ್ತಮುತ್ತ ಇದ್ದೇ ಇರ್ತಾರೆ. ಸೊ ಹಾಗಾಗಿ ಈ ರೀತಿ ಜನಗಳಿಂದ ಆದಷ್ಟು ಹುಷಾರಾಗಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದಲ್ಲದೆ ನಿಮ್ಮ ಎದುರುಗಡೆ ಒಂಥರ ಇರ್ತಾರೆ, ನೀವು ಇಲ್ಲದೇ ಇದ್ದಾಗಲೇ ಒಂಥರ ಇರ್ತಾರೆ. ಈ ರೀತಿ ಇರೋರ ಹತ್ರ ನೀವು ಯಾವತ್ತೂ ಕೂಡ ಯಾವುದೇ ರೀತಿಯ ವಿಷಯಗಳನ್ನು ಕೂಡ ಹಂಚ್ಕೊಳ್ಳಿಕ್ಕೆ ಹೋಗಬೇಡಿ. ಏಕೆ ಅಂದರೆ ಇವರೊಂಥರ ವೈರಸ್ ಇದ್ದಂಗೆ, ಆ ವೈರಸ್ನ ಕ್ಯೂರ್ ಮಾಡಲಿಕ್ಕೆ ಏನಾದರೂ ಒಂದು ಔಷಧಿ ಅನ್ನೋದಿರುತ್ತೆ. ಆದರೆ ಈ ರೀತಿ ಜನಗಳನ್ನ ಕ್ಯೂರ್ ಮಾಡಲಿಕ್ಕೆ ಇಲ್ಲ ಈ ಕಾಯಿಲೆನ ಹೋಗಿಸ್ಲಿಕ್ಕೆ ಯಾವುದೇ ರೀತಿಯ ಔಷಧಿ, ಮೆಡಿಸನ್ಸ್, ಇದಕ್ಕೆ ಯಾವುದೇ ರೀತಿಯ ಡಾಕ್ಟರ್, ಸರ್ಜನ್ ಕೂಡ ಇರೋದಿಲ್ಲ. Because ಅದು ಅವ್ರಿಗೊಂಥರ ಏನು ಯಾರಾದರೂ ಒಬ್ಬರು ಕಷ್ಟಪಡ್ತಿದ್ದಾರೆ, ಇಲ್ಲ ಯಾರಿಗಾದ್ರೂ ಒಬ್ಬರು ನಂಬಿಸಿ ಮೋಸ ಮಾಡಿದ್ವಿ ಅಂತಂದರೆ ಅವ್ರಿಗೆ ಅದೊಂಥರ ಖುಷಿ ಇರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಿಮ್ಮ ಮುಂದೆ ತುಂಬಾ ಸ್ವೀಟಾಗಿರ್ತಾರೆ. ಅಂದರೆ ಪಾಪ ಅವರು ಆ ಥರ ಅಲ್ವೇನೋ, ಅವ್ರು ತುಂಬ ಒಳ್ಳೆಯವರು ಅನ್ನೋ ಥರ ಇರ್ತಾರೆ. ಸೊ ಆದರೂ ನಮ್ಮ ಬೆನ್ನಿಂದೆ ಅವ್ರಿಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಕೂಡ ಮಾಡೋರು ಇರ್ತಾರೆ. ಮತ್ತು ನೀವು ಇಲ್ಲದೇ ಇದ್ದಾಗ ನಿಮ್ಮ ಮೇಲೆ ಇನ್ನೊಬ್ಬರನ್ನ ಎತ್ಕಟ್ಟೋದು, ಆದರೆ ನಿಮ್ಮ ಎದುರುಗಡೆ ಅವ್ರು ಏನೂ ಮಾಡೇ ಇಲ್ಲ, ಪಾಪ ತುಂಬ ಸಾಚ ಅನ್ನೋ ಥರ ಬಿಲ್ಡಪ್ ಕೊಟ್ಕೊಂಡು ಓಡಾಡೋದು, ಈ ರೀತಿ ಜನ ತುಂಬ ಇರ್ತಾರೆ. ಅಂಥವ್ರ ಹತ್ರ ನೀವು ಯಾವತ್ತೂ ಈ ರೀತಿ ವಿಷಯಗಳನ್ನ ಶೇರ್ ಮಾಡ್ಕೋಬೇಡಿ. ಅಂದರೆ ನೀವು ಮುಂದೆ ಏನು ಮಾಡಬೇಕಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಪ್ಲ್ಯಾನಿಂಗ್ ಏನು, ಮತ್ತು ನಿಮ್ಮ ಹತ್ರ ಏನು ಇದೆ, ಅಟ್ಲೀಸ್ಟ್ ನೀವು ಏನು ಸೇವ್ ಮಾಡ್ಕೊಂಡಿದ್ದೀರಾ, ಮತ್ತು ನಿಮ್ಮಲ್ಲಿ ಏನು ಪರ್ಸ್ನಲಾಗಿ ಏನಾದರೂ ಕೆಲವೊಂದು ವಿಷಯಗಳಿರುತ್ತೆ ಅದನ್ನಾಗಿರ್ಬೋದು, ಇಲ್ಲ ಫ್ಯಾಮಿಲಿ ಇಶ್ಯೂಸ್ ಆಗಿರ್ಬೋದು, ಹೇಳ್ಕೊಬೇಡಿ. ಏಕೆ ಅಂದರೆ ನೀವು ಅಂದ್ಕೊಂಡಿರ್ತೀರ ಅವ್ರು ನಮ್ಮ ಫೀಲಿಂಗ್ಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅಂತ. ಸೊ ಅವರು ನಿಮ್ಮ ಫೀಲಿಂಗ್ ಜೊತೆ ನಾಟಕ ಆಡ್ತಿರ್ತಾರೆ. ಅಂದರೆ ಅವ್ರು ತುಂಬ ದೊಡ್ಡ ಡ್ರಾಮಾ ಆರ್ಟಿಸ್ಟೇ ಆಗಿರ್ತಾರೆ. ಅಂದರೆ ಕೆಲವೊಬ್ಬರು ಅಂದರೆ ನೀವು ಏನಾದರೂ ಅವ್ರ ಕಷ್ಟ ಹೇಳಿದ್ರಿ ಅಂತಂದರೆ ಅವ್ರು ಅದಕ್ಕೆ ರೆಸ್ಪಾನ್ಸ್ ಮಾಡೋ ರೀತಿ ಅವ್ರದ್ದೇ ಕಷ್ಟ ಅನ್ನೋ ಥರ ನಿಮ್ಮ ಎದುರಿಗೆ ಫೀಲ್ ಮಾಡೋ ಥರ ನಾಟಕ ಮಾಡ್ತಾರೆ. ಆದರೆ ಅವರು ಒಳಗೊಳಗೇ ನಿಮ್ಮ ಬಗ್ಗೆ ನಿಮ್ಗೆ ಈ ಥರ ಆಯ್ತಲ್ಲ, ಹೀಗೆ ಆಗಬೇಕಾಗಿತ್ತು, ಇಲ್ಲ ಇದಕ್ಕಿಂತ ಜಾಸ್ತಿ ಆಗಬೇಕಾಗಿತ್ತು, ಈ ರೀತಿಯಾಗಿರುವಂಥ ಒಂದು ಮೈಂಡ್ಸೆಟ್ ಅವರಲ್ಲಿರುತ್ತೆ. ಸೊ ಹಾಗಾಗಿ ಈ ರೀತಿಯ ಜನಗಳ ಹತ್ರ ಮಾತಾಡೋದಕ್ಕಾಗಿರ್ಬೋದು, ಇಲ್ಲ ಅಂಥವ್ರ ಜೊತೆ ಜಾಸ್ತಿ ಕ್ಲೋಸಾಗಿರೋದು, ನಿಮ್ಮ ವಿಷಯಗಳನ್ನೆಲ್ಲ ಅವ್ರ ಹತ್ರ ಹೇಳ್ಕೊಳ್ಳೋದು, ಈ ಯಾವುದು ಮಿಸ್ಟೇಕ್ಗಳನ್ನ ಆದಷ್ಟು ಮಾಡಬೇಡಿ. ಮತ್ತು ಇನ್ನೂ ಸ್ವಲ್ಪ ಜನ ಇರ್ತಾರೆ, ಅವ್ರು ಯಾವ ಥರ ಅಂತಂದರೆ ಅವ್ರಿಗೆ ಯಾವ ಅವಶ್ಯಕತೆ ಬೇಕಾಗಿರುತ್ತೆ ಆವಾಗಷ್ಟೇ ಅವ್ರು ನಿಮ್ಮ ಹತ್ರ ಬರ್ತಾರೆ, ನಿಮ್ಮ ಜೊತೆ ಚೆನ್ನಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ.
ನೀವು ಅವ್ರ ಟೈಮ್ ಏನಾದರೂ ಬಂತು, ಅವ್ರಿಗೆ ಪ್ರಾಬ್ಲಮ್ ಆಯಿತು ಅಂತಾರೆ, ನೀನು ಹಾಗೆ, ನೀನು ಹೀಗೆ, ನೀನು ಅಷ್ಟು ಮಾಡ್ತಾಯಿದ್ದೀಯಾ, ಇಷ್ಟು ಮಾಡ್ತಾಯಿದ್ದೀಯಾ, ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಆದರೆ ಅವ್ರ ಕೆಲಸ ಮುಗೀತು, ಅವ್ರಿಗೆ ನಾಳೆಯಿಂದ ನಿಮ್ಮ ಅವಶ್ಯಕತೆ ಇಲ್ಲ ಅಂತಂದರೆ ನೀವಲ್ಲಿ ದಾರೀಲಿ ಸಿಕ್ಕಿದ್ರು ಮಾತಾಡ್ಸೋದಾಗಿರಲಿ, ಒಂದು ಸ್ಮೈಲ್ ಕೂಡ ಮಾಡಲ್ಲ. ಈ ರೀತಿ ಆಗಿರುವಂಥ ಜನಗಳಿರ್ತಾರೆ. ಸೊ ಆದಷ್ಟು ಇಂಥವ್ರ ಜನ ಆದಷ್ಟು ದೂರ ಇರಿ. ಏಕೆಂದರೆ ಫ್ರೆಂಡ್ಸ್ ಇಲ್ಲ, ಇಲ್ಲ ಯಾರೂ ರಿಲೇಟಿವ್ಸ್ ಇಲ್ಲ, ಫ್ರೆಂಡ್ಸ್ ಆಗಿರ್ಬೋದು ಇಲ್ಲ ರಿಲೇಟಿವ್ಸ್ ಆಗಿರ್ಬೋದು, ಈ ಥರದವ್ರನ್ನ ನೂರು ಜನ ಇಟ್ಕೊಳ್ಳೋದಕ್ಕಿಂತ ಹಾನೆಸ್ಟ್ ಆಗಿರೋರು, ನಿಮ್ಮ ಮನಸ್ಸಿಗೆ ರೆಸ್ಪಾನ್ಸ್ ಮಾಡೋರು, ಹಾಗೆ ನಿಮ್ಮ ಫೀಲಿಂಗ್ನ ಅರ್ಥ ಮಾಡ್ಕೊಂಡಿರೋರು ಒಬ್ಬ ಫ್ರೆಂಡ್ ಇದ್ದರೆ ಸಾಕು. ಅಟ್ಲೀಸ್ಟ್ ಅವ್ರು ಯಾರೂ ಇಲ್ಲ ಅಂತಂದರೆ ನೀವು ನಾವು ಒಬ್ಬರೇ ಹೋಗ್ಬೋದು. ಏನು ಏನಾಗುತ್ತೆ, ಎಲ್ಲರೂ ಶಾಪಿಂಗ್ ಹೋಗ್ಬೇಕಂದ್ರೆ ಜೊತೇಲಿ ಬರ್ತಾರಾ? ಬೇಡ, ನಾವೊಬ್ಬರೇ ಹೋಗೋಣ. ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಜೊತೇಲಿ ಬರ್ತಾರೆ. ಇಂಥವ್ರನ್ನೆಲ್ಲ ಕರ್ಕೊಂಡೋಗಿ ನಮ್ಮ ಜೊತೆ ಇಟ್ಕೊಂಡು ಸುತ್ತಾಡೋದಕ್ಕಿಂತ ಬೇಡ, ಯಾರೂ ಇಲ್ಲ ಅಂತಂದರೆ ನಾವೊಬ್ಬರೇ ಹೋಗ್ಬೋದು. ಅಟ್ಲೀಸ್ಟ್ ನಮ್ಮನ್ನು ನಾವು ಅರ್ಥ ಮಾಡ್ಕೋಬೋದು, ನಮ್ಮ ಜೊತೆ ನಾವು ಕಾಲ ಕಳೀಬೋದು. ಸೊ ಹಾಗಾಗಿ ಈ ರೀತಿ ಆಗಿರುವಂತಹ ಜನಗಳಿಂದ ಆದಷ್ಟು ಆದಷ್ಟು ದೂರ ಇರಿ. ಏಕೆಂದರೆ ಪ್ರಪಂಚದಲ್ಲಿರೋ ಎಲ್ಲ ಜನನೂ ಕೂಡ ನಮ್ಮವರಾಗೋಕ್ಕೆ ಸಾಧ್ಯ ಇಲ್ಲ. ಮತ್ತು ನಮ್ಮವರು ಅನ್ನಿಸ್ಕೊಂಡವ್ರು ಯಾರೂ ಕೂಡ ನಮ್ಮ ವಿಷಯಗಳನ್ನ ಬೇರೆಯವ್ರ ಹತ್ರ ಹೇಳ್ಕೊಂಡು, ಇಲ್ಲ ನಮ್ಮ ಕಷ್ಟಗಳನ್ನ ಬೇರೆಯವ್ರ ಹತ್ರ ಹೇಳ್ಕೊಂಡು ಖುಷಿ ಪಡೋದಿಲ್ಲ. ಆ ಥರದವರು ಯಾವತ್ತೂ ನಮ್ಮವರಾಗೋಕ್ಕೆ ಸಾಧ್ಯನೇ ಇಲ್ಲ. ನಾವು ಅಂದ್ಕೊಬೋದು ಇವತ್ತಲ್ಲ ನಾಳೆ ಸರಿ ಹೋಗ್ತಾರೆ ಅಂತ. ಅವ್ರು ಯಾವತ್ತಿದ್ರೂ ಕೂಡ ಬೆಂಕಿ ಬೆಂಕಿನೇ, ಮುಟ್ಟಿದ್ರೆ ಸುಟ್ಟೇ ಸುಡುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿರುವಂಥ ಜನಗಳಿಂದ ಆದಷ್ಟು ದೂರ ಇರಿ. ಇಲ್ಲಿ ನೋಡಿ, ರಾತ್ರಿ ಎಲ್ಲ ಸುಳಿದಿರುವಂತಹ ಅವರೆಕಾಯಿನ ನಾನು ಇವಾಗೆಲ್ಲ ಇದ್ಕಿಸಿ ಇಟ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಇದರಲ್ಲಿ ಮಿಕ್ಸ್ಚರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ರೊಟ್ಟಿ, ಅಕ್ಕಿ ರೊಟ್ಟಿಗಂತೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲೂ ಕೂಡ ಶೇರ್ ಮಾಡ್ತೀನಿ. ಮತ್ತು ಇನ್ನೂ ಕೆಲವೊಬ್ರು ಇರ್ತಾರೆ, ನಾವು ಏನಾದ್ರು ನಮ್ಮ ಕಷ್ಟನ ಹೇಳ್ಕೊತಾ ಇದ್ದರೆ, ಅಯ್ಯೋ ಮಹಾ ನಿಂದು ಯಾವ ಕಷ್ಟ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ, ಇಲ್ಲ ನನ್ನ ಸಿಸ್ಟರ್ ಆಗಿರ್ಬೋದು, ಅವ್ರ ಮನೆಯವರಾಗಿರ್ಬೋದು, ಎಷ್ಟು ಕಷ್ಟ. ನೀವು ಅಂದ್ಕೊಂಡಿರ್ತೀರ, ನೀವು ಇವ್ರ ಹತ್ರ ಹೇಳಿದ್ರೆ ಮನಸ್ಸು ಹಗುರ ಆಗುತ್ತೆ, ಇಲ್ಲ ನನ್ನ ಫೀಲಿಂಗ್ಸ್ಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ. ಆದರೆ ಈ ಥರದವ್ರು ಏನು ಮಾಡ್ತಾರೆ ಅಂದರೆ, ನಿಮಗೆ ಏನು ನಿಮ್ಮ ಕಷ್ಟನ ಅನ್ನೋ ಕಷ್ಟ ಅನ್ನೋದನ್ನ ಒಪ್ಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ. ಅಟ್ಲೀಸ್ಟ್ ನೀವೇನೋ ಹೇಳ್ಕೊತಿದ್ದೀರಾ ಅಂದರೆ ಅವ್ರು ಅದನ್ನು ಕೇಳಿಸ್ಕೊಳ್ಳಿಕ್ಕೂ ರೆಡಿ ಇರೋದಿಲ್ಲ. ಸೊ ಎಲ್ಲ ಅಟೆನ್ಷನು ಅವ್ರೇನು ಹೇಳ್ತಾ ಇದ್ದಾರೆ ಅದ್ರ ಕಡೆ ಮಾತ್ರ ನಾವು ಗಮನ ಕೊಡಬೇಕು ಅನ್ನುವಂತಹ ಒಂದು ಮೈಂಡ್ಸೆಟ್ಟಲ್ಲಿ ಇರುವಂತಹ ಜನ ಕೂಡ ಇರ್ತಾರೆ. ನಮ್ಮ ಕಷ್ಟಕ್ಕೆ ಬೆಲೆನೇ ಇಲ್ಲ, ನಾವೇನಾದರೂ ಹೇಳಲಿಕ್ಕೆ ಹೋದ್ರೂ ಅದನ್ನು ಅವರು ಕೇಳಲಿಕ್ಕೆ, ಅದನ್ನು ತಗೊಳ್ಳಿಕ್ಕೆ ಅವರು ರೆಡಿ ಇರೋದಿಲ್ಲ. ಮತ್ತು ಹೇಳ್ತಾರೆ ಅವರು ಬಾಯಿ ಮಾತಿಗೆ ನಿನಗೆ ಏನು ಬೇಕಾದ್ರೂ ಹೆಲ್ಪ್ ಮಾಡಲಿಕ್ಕೆ ನಾನಿದ್ದೀನಿ ಅಂತ. ಸೊ ಅವರು ಯಾವ ಕೆಲಸನೂ ಕೂಡ ಮಾಡೋದಿಲ್ಲ, ಹೆಲ್ಪ್ ಮಾಡೋದು ಬೇಕಾಗಿಲ್ಲ. ಅಟ್ಲೀಸ್ಟ್ ಟೈಮಿಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿದ್ರೆ ಕೆಲವೊಂದು ಟೈಮ್ ಸಾಕಾಗಿರುತ್ತೆ. ಅಟ್ಲೀಸ್ಟ್ ನಾವು ಮಾತಾಡೋ ಮಾತಿಗೆ ಒಂದು ರೆಸ್ಪೊ ಪ್ರತಿಕ್ರಿಯೆ ಕೊಟ್ಟರು ಚೆನ್ನಾಗಿರುತ್ತೆ. ಅದು ಯಾವುದನ್ನು ಮಾಡದೆ. ಸೊ ಆದಷ್ಟು ಹುಷಾರಾಗಿರಿ. ಮತ್ತು ನೀವೇನೋ ಏನಾದರೂ ಮಾಡ್ತಿದ್ದೀರಾ, ಈ ಥರ ಏನೋ ಬಿಸ್ನೆಸ್ ಮಾಡಬೇಕು, ಏನಾದರೂ ಒಂದು ಮಾಡ್ತಾಯಿದ್ದೀರಾ ಅಂತಂದರೆ ಅವ್ರು ಅದಕ್ಕೆ ಒಳ್ಳೆಯದನ್ನು ಹೇಳ್ದೇ, ಅಯ್ಯೋ ನೀನು ಈ ಥರ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ಯಾ, ಬಿಸ್ನೆಸ್ ಮಾಡಿ ಈ ಥರದವ್ರಿಗೆ ಹೀಗಾಯಿತು, ಆ ಥರದವ್ರಿಗೆ ಹಾಗಾಯಿತು, ಮತ್ತು ಅದು ಹೀಗೆ ಹಾಗೆ ಈ ರೀತಿಯಾಗಿರುವಂತಹ ಕೆಲವೊಂದು ರೂಮರ್ಸ್ನು ಹಬ್ಸೋವಂಥ ಜನನೂ ಇರ್ತಾರೆ.
ಇವ್ರನ್ನೆಲ್ಲನೂ ಮಾತನ್ನ ಕೇಳ್ದೇ ನಿಮ್ಮ ಡಿಸಿಷನ್, ನಿಮ್ಮ ಏನು ಮಾಡಬೇಕು ಅಂತ ಅಂದ್ಕೊಂಡಿರೋ ಅದನ್ನು ನೀವು ಯೋಚನೆ ಮಾಡಿ, ನಿಮ್ಮವ್ರ ಜೊತೆ, ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಫ್ಯಾಮಿಲಿಯವ್ರ ಜೊತೆ ಹಂಚ್ಕೊಂಡು ಮುಂದುವರಿರಿ. ಈ ಥರದವ್ರ ಹತ್ರ ಹೇಳ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ಇಲ್ಲದೆ ಇರೋದನ್ನೆಲ್ಲ ಮಾಡ್ಕೊಳ್ಳೋದಕ್ಕಿಂತ, ಸೊ ಈ ರೀತಿಯಾಗಿರುವಂತಹ ಜನಗಳು ಯಾವತ್ತೂ ಕೂಡ ನಮಗೆ ಮಾರಕ ಅಂತಲೇ ಹೇಳ್ಬೋದು. ಅವ್ರಿಗೆ ನಾವು ಚೆನ್ನಾಗಿದ್ರೂ ಅವ್ರು ಸಹಿಸೋದಿಲ್ಲ, ಚೆನ್ನಾಗಿಲ್ಲ ಅಂತಂದ್ರೂ ಸಹಿಸೋದಿಲ್ಲ. ಮತ್ತು ಈ ಥರದವ್ರು ಹೇಗೆ ಅಂತಂದರೆ, ಅವರು ನಮ್ಮನ್ನು ಚೆನ್ನಾಗಿರಬೇಕು ಅಂತ ಅಂದ್ಕೊತಾರೆ, ಆದರೆ ನಾವು ಎಲ್ಲಿ ಅವ್ರಿಗಿಂತ ಜಾಸ್ತಿ ಬೆಳೆದು ಬಿಡ್ತೀವೋ, ಅವ್ರಿಗಿಂತ ಜಾಸ್ತಿ ಅರ್ನ್ ಮಾಡಿಬಿಡ್ತೀವೋ ಅಂಥೇಳಿ ಅವ್ರಿಗೆ ತುಂಬಾ ಹೊಟ್ಟೆ ಕಿಚ್ಚಿರುತ್ತೆ. ಅವ್ರಿಗಿರೋ ಅಂಥದ್ದು ಏನಂತಾರೆ, ನಾವು ಯಾವತ್ತೂ ಅವ್ರ ಹತ್ರನೇ ಸಜೆಷನ್ನ ಕೇಳಬೇಕು, ಅವ್ರಿಗಿಂತ ಕಮ್ಮಿ ಇದರಲ್ಲೇ ಇರಬೇಕು ಅನ್ನುವಂತಹ ಒಂದು ಮೈಂಡ್ಸೆಟ್ಟಲ್ಲಿರ್ತಾರೆ. ಸೊ ಈ ಥರದವ್ರು ಇರೋದಕ್ಕಿಂತ ಇಲ್ಲದೆ ಇರೋದು ಬೆಟರ್ ಅಂತ ಅನಿಸುತ್ತೆ. ಅಂದರೆ ಫ್ರೆಂಡ್ಶಿಪ್ ಅನ್ನೋದು ಇಲ್ಲದೆ ಇರೋದು ಬೆಟರ್ ಅಂತ. ಸೊ ಹಾಗಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ, ಏಕೆಂದರೆ ಕೆಲವೊಂದು ಸರಿ ನಾವು ಕೂಡ ಇದನ್ನ ಓನಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಿಂದ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಏನೂ ಮಾಡಲಿಕ್ಕಾಗಲ್ಲ, ಜೀವನ ಅಂತಂದಮೇಲೆ ಎಲ್ಲ ರೀತಿಯ ಜನಗಳು ಇದ್ದೇ ಇರ್ತಾರೆ. ಒಳ್ಳೆಯವರು, ಕೆಟ್ಟವರು, ಈ ಥರದವರು, ಎಲ್ಲ ಥರದ ಜನರು ನಾವು ಮೀಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ರೀತಿಯ ಜನಗಳು ಒಂದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ದಾರೆ, ಇರಲಿ, ಅಂಥವರಿಂದನೇ ನಾವು ಕಲೀಲಿಕ್ಕಾಗ್ತಾಯಿದೆ, ಅಟ್ಲೀಸ್ಟ್ ಏನೋ ಒಂದು ಜೀವನದಲ್ಲಿ ಸಾಧಿಸ್ಲಿಕ್ಕಾಗ್ತಾಯಿದೆ. ಹಾಗಾಗಿ ಅವರಿಂದನೇ ಇವತ್ತು ನಾವೊಂದು ಮಟ್ಟಕ್ಕೆ ಬಂದಿದ್ದೀವಿ ಅಂತಲೇ ಹೇಳ್ಬೋದು. ಅವ್ರು ಮಾತಾಡಿರೋ ಮಾತುಗಳಾಗಿರ್ಬೋದು, ಅವ್ರು ನಮ್ಗೆ ತ ತೋರಿಸಿರುವಂಥ ಸಿಚುವೇಶನ್ಸ್ ಆಗಿರ್ಬೋದು. ಇವಾಗ ಏನಿದ್ದೀವಿ, ಇಷ್ಟು ಸ್ಟ್ರಾಂಗ್ ಆಗ್ತಾಯಿದ್ದೀವಿ, ಡೇ ಬೈ ಡೇ ಏನೋ ಒಂದು ಮಾಡ್ತಾಯಿದ್ದೀವಿ, ಏನೋ ಒಂದು ಕಲೀತಾ ಇದ್ದೀವಿ ಅಂತಂದರೆ ಅವರಿಂದನೇ ಅಂತ ಅನ್ಕೋಬೋದು. ಮಾತಾಡಿದವರು, ಈ ಥರ ಮಾಡಿದವರೆಲ್ಲ ಅವ್ರು ಅಲ್ಲೇ ಇರ್ತಾರೆ. ಏಕೆಂದರೆ ಅವ್ರು ಅಲ್ಲಿಂದ ಬೇರೆ ಬೆಳೀಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಏಕೆಂದರೆ ಅವ್ರಿಗೆ ಬೇರೆಯವ್ರನ್ನ ಬೆಳೆಸ್ ಬೆಳೆಯೋಂಥ ಮನಸ್ಥಿತಿ ಇಲ್ಲ, ಬೆಳೆಸುವಂಥ ಮನಸ್ಥಿತಿ, ಅದನ್ನು ನೋಡುವಂಥ ಮನಸ್ಥಿತಿ ಅವ್ರಿಗಿರೋದಿಲ್ಲ. ಅವ್ರಿಗಿರುವಂಥದ್ದು ಹೇಗೆ ಅಂದರೆ, ಬೇರೆಯವ್ರನ್ನ ಹೇಗೆ ಕೆಳಗಿಟ್ಟು ಮಾತಾಡಬೇಕು, ಬೇರೆಯವ್ರನ್ನ ಹೇಗೆ ತುಳಿಬೇಕು ಅನ್ನುವಂತಹ ಒಂದು ಮನಸ್ಥಿತಿಲಿರುವಂಥ ಜನಗಳಿಗೆ ಹತ್ರ ನಾವು ಒಳ್ಳೆಯದನ್ನು ಎಕ್ಸ್ಪೆಕ್ಟ್ ಮಾಡೋದು ಇಲ್ಲ ಒಳ್ಳೇದಾಗತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ನಮ್ಮದೇ ಒಂದು ತಪ್ಪಾಗುತ್ತೆ. ಸೊ ಆದಷ್ಟು ಬೇರೆಯವರಿಂದ ಬೇರೆಯವ್ರ ಹತ್ರ ನಮ್ಮ ವಿಷಯಗಳನ್ನ ಹೇಳ್ಕೊಳ್ಳೋದು, ಇಲ್ಲ ನಿಮ್ಮ ಮನೆಯವ್ರನ್ನ ವಿಷಯಗಳನ್ನ ಹೇಳ್ಕೊಳ್ಳೋದು, ತೀರಾ ಪರ್ಸ್ನಲ್ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋದು, ನಮ್ಮವ್ರಲ್ಲದೆ ಇರೋರನ್ನ ನಮ್ಮವರು ಅಂತ ನಂಬೋದನ್ನು ಕಮ್ಮಿ ಮಾಡಿ. ಸೊ ಈ ಮಾತು ನಾ ಓನ್ ಎಕ್ಸ್ಪೀರಿಯೆನ್ಸ್ ಎಲ್ರಿಗೂ ಕೂಡ ಆಗಿರುತ್ತೆ. ಸೊ ಆ ರೀತಿ ಯಾವ್ದಾದ್ರು ನಿಮಗೂ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಜೊತೆ ಖಂಡಿತ ಸಿಗ್ತೀನಿ. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವರೆಲ್ಲರೂ ಕೂಡ thank you so much. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ, ಮುಂದೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತೀನಿ. Thank you all.